How heavy is that? Light work with the bass on the track, on my feet to the back.
Hello guys, ಎಲ್ಲರಿಗೂ ನಿಮ್ಮ ಪ್ರೀತಿಯ ಕನ್ನಡಿಗ ಪ್ರಜು ಮಾಡುವ ನಮಸ್ಕಾರಗಳು. ಹಾಗೆ ಕಾಲನಿ ಪ್ರಜು ಗೇಮಿಂಗ್ಗೆ ಸುಸ್ವಾಗತ ಕೋರ್ತಾ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸೋಲೋ ವರ್ಸಸ್ ಸ್ಕ್ವಾಡ್ ರ್ಯಾಂಕ್ ಆಡ್ತಾ ಇದ್ದೀನಿ. ಇಲ್ಲೇ ಮುಂದೆ ಒಬ್ಬ ಎನಿಮಿ ಹೇಳ್ಕೊಂಡು ಅವನಿಗಂತೂ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ಬಾಡಿಲೇ ಹೋದ. ಆ್ಯಂಡ್ ನನಗೆ ಸಿಕ್ಕೈತೆ ಪಿ ನೈಂಟಿ, ಹಾಗೆ ಬೌಂಟಿ ಟೋಕನಲ್ಲಿ ಎಮ್ ಫೋರ್ ಎ ಒನ್ ಸಿಕ್ತು, ಅದು level two M four A one ಸಿಕ್ತು. ಆ್ಯಂಡ್ ಶಾರ್ಟ್ ರೇಂಜಿಗೂ ಲಾಂಗ್ ರೇಂಜಿಗೂ ಒಳ್ಳೆ ಲೂಟ್ ಆಯಿತು ಮಾತ್ರ. ಇಲ್ಲಿ ಲೆವೆಲ್ ತ್ರೀ ಸ್ಟಾಕ್ ಸಿಕ್ತು. ಆ್ಯಂಡ್ ಇವಾಗ ವೆಸ್ಟ್ನ ಹುಡುಕ್ಬೇಕು, ವೆಸ್ಟು ಮತ್ತು ಹೆಲ್ಮೆಟ್ನ ಹುಡುಕ್ಬೇಕು. ಬರೀ ಎಸ್ ಎಮ್ ಜಿ ಆಮಗಳು ಸಿಗ್ತಾ ಇದ್ದಾವೆ. ಇಲ್ಲಿ ಲೆವೆಲ್ ತ್ರೀ ಬ್ಯಾಗು ಹಾಗೆ ಮುಂದೆ ವೆಸ್ಟು ಸಹ ಸಿಕ್ಬಿಡ್ತು ಗುರು. ಒಳ್ಳೆ ಲೂಟ್ ಆಯಿತು ಮಾತ್ರ. ಆ್ಯಂಡ್ ಇಲ್ಲಿ ಎನಿಮಿಗಳು ಹಿಡ್ಕೊಂಡ್ರು ಒಬ್ಬನೂ ಕಾಣಿಸ್ತಲ್ಲ, ಎಲ್ಲೋದ್ರು ಅಂತ ಗೊತ್ತಾಗ್ತಿಲ್ಲ. ಇಲ್ಲೇ ಮೇಲ್ಗಡೆ ಒಬ್ಬ ಎನಿಮಿ ಕಾಣಿಸ್ಕೊಂಡ, ನನಗಂತೂ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟ ಗುರು, ಫುಲ್ಲು ಡ್ಯಾಮೇಜ್ ಮಾಡಾಕ್ಬಿಟ್ಟ. ಕವರಲ್ಲಿ ನಿಂತ್ಕೊಂಡು ಹೊಡೋಣ ಅಂತ ನೋಡಿದೆ, ಮತ್ತೆ ಒಳ್ಳೆ ಡ್ಯಾಮೇಜ್ ಕೊಟ್ಟರು. ಅವನಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟು ಓಡ್ ಬಂದೆ. ಫುಲ್ಲು ರೆಡ್ ನಂಬರ್ ಬಿದ್ದು ಮಾತ್ರ ಅವನಿಗೆ. ಬೇಗ ಮೆಡಿಕಿಟ್ ಹಾಕೊಂಡು ಡೀಲ್ ಆಗೋಣ, ರಶ್ ಮಾಡ್ಕೊಂಡು ಬರ್ತಾರೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಫುಲ್ಲು ಡ್ಯಾಮೇಜ್ ಕೊಟ್ಬಿಟ್ಟವ್ರೆ, ರಶ್ ಮಾಡ್ಕೊಂಡು ಬಂದೇ ಬರ್ತಾರೆ. ಬರೋ ಬರೋ ನಿಮ್ಗೈತೆ. ಇಲ್ಲೊಬ್ಬ ರಶ್ ಮಾಡ್ಕೊಂಡು ಬಂದ್ರೆ ತಗೊಳ್ಳೋ ಮಗ ಕುಷ್ಕ, ಇವನಿಗಂತೂ ಚೇಂಜ್ ಆಗ್ಬಿತ್ತು ಮಾತ್ರ ಹೆಡ್ ಶಾಟ್. ಇನ್ನೊಬ್ಬ ಇಲ್ಲಿ ಸಡನ್ ಆಗಿ ಸರ್ ಸರ್ಪ್ರೈಸ್ ಎಂಟ್ರಿ ಕೊಟ್ಬಿಟ್ಟ, ಇವನಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟ, ಇಲ್ಲಿ ಬಾಡಿಲೇ ಹೋಗ್ಬಿಟ್ಟ ಇವನು. ಇಬ್ಬರನ್ನು ಕ್ಲಿಯರ್ ತಗೊಳ್ಳೋಣ. ಮೋಸ್ಟ್ಲಿ ಒಂದು ರಿಕಾಯಲ್ ಆಯಿತು ಅನ್ಸುತ್ತೆ, ಏನೋ ಗೊತ್ತಿಲ್ಲ, ಹಂಗಂಗೆ ಫೈರ್ ಮಾಡ್ತಾ ನಿಂತ್ಕೊಂಡವನೇ. ಆ್ಯಂಡ್ ಇವನಿಗೊಂದು ಸ್ವಲ್ಪ ಇಮೋಟ್ ಆಗಿ ಕೂರಿಸ್ಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ಇದು ತೋರಿಸ್ತಾ ಇದ್ದ ಓವರ್ ಆ್ಯಟಿಟ್ಯೂಡ್ನ, ಅದಕ್ಕೋಸ್ಕರ ಸ್ವಲ್ಪ ಇಮೋಟ್ ಹಾಕ್ಬಿಟ್ಟ ಕ್ಲಿಯರ್ ತಗೊಂಡೆ. ಆ್ಯಂಡ್ ಇವಾಗ ನಂದಾಗೈತೆ ಮೂರು ಕಿಲೋ. ಇಲ್ಲಿ ಸಿಕ್ಕಾಪಟ್ಟೆ ಜನ ಎನಿಮಿಗಳು ಹಿಡ್ಕೊಂಡ್ರು, ಒಬ್ಬನೂ ಕಾಣಿಸ್ತಲ್ಲ. ಎಮ್ ಫೋರ್ ಒನ್ ಬಿಸಾಕ್ಬಿಟ್ಟು ಎ ಕೆ ಫೋರ್ಟಿ ಸೆವೆನ್ ತಗೊಂಡಿದ್ದೀನಿ. ಈ match A K forty seven plus M P forty ಆಡೋಣ ಅಂದ್ಕೊಂಡಿದ್ದೀನಿ, ಬಟ್ ಎಂ ಪಿ ಫೋರ್ಟಿ ಸಿಗ್ತಾ ಇಲ್ಲ ಇಲ್ಲ. ಆ್ಯಂಡ್ ಗೈಸ್, ನಿಮ್ಮ ಹತ್ರ ಒಂದು ನನ್ನ ಸಣ್ಣ ರಿಕ್ವೆಸ್ಟ್ ಇದೆ, ಅದೇನೆಂದರೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ವೀಡಿಯೋ ಕೆಳಗಡೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ತಕ್ಷಣ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಇಲ್ಲೇ ಮುಂದೆ ಒಬ್ಬ ಎನಿಮಿ ಕಾಣಿಸ್ಕೊಂಡ ಮಗ ಹಿಂದೆ ನೋಡೋ, ಇಲ್ಲಿ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ಓಪೆ ಆಗ್ಬಿತ್ತು ಗೈಸ್. ಇಲ್ಲಿ ಹೆಡ್ ಶಾಟ್ ಮಾತ್ರ ಇವ್ರ ಸ್ಕ್ವಾಡ್ ಅವನೇ ಅನ್ಸುತ್ತೆ, ಫುಲ್ ಸ್ಕ್ವಾಡ್ ಕ್ಲಿಯರ್ ಆಗ್ಬಿಡ್ತು. ಅಲ್ಲಿಂದ ಹಾಗೆ ಮುಂದೆ ಬಂದೆ, ಇಲ್ಲಿ ಒಂದು ಸ್ಕ್ವಾಡ್ ಕಾಣಿಸ್ಕೊಳ್ತು, ಒಬ್ಬನಿಗಂತೂ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ನನಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟ. ಇದು ರೆಸ್ಟ್ ಮಾಡ್ಕೊಂಡು ಬರ್ತಾವನೆ, ಸಖತ್ತಾಗ್ಬಿತ್ತು ಮಾತ್ರ ಹೆಡ್ ಶಾಟ್. ಇವನಿಗಂತೂ ತಲೆ ತೋರಿಸ್ಕೊಂಡು ಬರ್ತಾ ಇದ್ದ, ತಲೆಗೆ ಹೊಡೆದ್ಬಿಟ್ಟೆ. ಆ್ಯಂಡ್ ಇನ್ನೊಬ್ಬ ಅವ್ನ ಟೀಮೇಟ್ ರಿವ್ಯೂ ಕೊಡಕ್ಕೆ ಬರ್ತಾನೆ, ಅವನಿಗಂತೂ ಫುಲ್ ರೆಡ್ ನಂಬರು, ಒಂದು ಬಾಡಿಗೆ ಬೀಳಲ್ಲ. ಇನ್ನೊಬ್ಬ ಅವ್ನ ಟೀಮೇಟ್ ಎಲ್ಲಿಂದಲೂ ಡ್ಯಾಮೇಜ್ ಕೊಡ್ತಾವನೆ, ಇಲ್ಲಿ ಮನೆ ಒಳಗಡೆ ಡ್ಯಾಮೇಜ್ ಕೊಡ್ತಾನೆ, ತಗೊಳ್ಳೋ ಮಗ ನಿಮಗೂ ಕುಷ್ಕ. ಇವನಿಗಂತೂ ಚೇಂಜ್ ಆಗ್ಬಿತ್ತು ಗೈಸ್. ಇಲ್ಲಿ ಹೆಡ್ ಶಾಟ್ ಮಾತ್ರ ಎಲ್ಲರಿಗೂ ರೆಡ್ ಶಾಟ್, ಹೆಡ್ ಶಾಟಲ್ಲೇ ಹೋಗ್ಬಿಟ್ರು ಎಲ್ಲರೂ. ಆ್ಯಂಡ್ ಮನೆ ಒಳಗಡೆ ಇರೋ ಮೊದಲು ಕ್ಲಿಯರ್ ತಗೊಳ್ಳೋಣ, ಅದಕ್ಕಿಂತ ಮುಂಚೆ ಇಲ್ಲಿ ಡೆತ್ ಬಾಸ್ಗಳನ್ನ ಲೂಟ್ ಮಾಡ್ಕೊಳ್ಳೋಣ. ಇನ್ನೊಬ್ಬ ಅವ್ನ ಟೀಮೇಟ್ ಇಲ್ಲೇ ಕಾಣಿಸ್ಕೊಂಡು ಅವನು ಸ್ವಲ್ಪ ಡ್ಯಾಮೇಜ್ ಕೊಟ್ಟ, ನನಗಂತೂ ಫುಲ್ಲು ಡ್ಯಾಮೇಜ್ ಮಾಡಾಕ್ಬಿಟ್ಟ, ವೆಸ್ಟ್ ಫುಲ್ ಡ್ಯಾಮೇಜ್ ಆಗ್ಬಿಡ್ತು. ಮೆಡಿಕಿಟ್ ಹಾಕೊಂಡು ಡೀಲ್ ಆಗಾಯ್ತು. ಇವಾಗ ಅವನ ಹತ್ರ ರಶ್ ಮಾಡ್ಕೊಂಡು ಹೋಗ್ಬೇಕು, ಅವನ್ನ ಹೊಡಿಲಿಲ್ಲ ಅಂದರೆ ಪಕ್ಕ ಅವ್ರ ಟೀಮೇಟ್ಸ್ಗಳು ರಿವ್ಯೂ ಹಾಕ್ಬಿಡ್ತಾನೆ. ಇವಾಗ ರಶ್ ಮಾಡ್ಕೊಂಡು ಹೋಗೋಣ ಈ ಸೈಡಿಂದ.
ಇಲ್ಲಿ ನಾಕಾಗಿರೋನ್ಗೆ ರಿವ್ಯೂ ಕೊಡೋಕೆ ಬಂದಿರ್ಬೋದು ಅಂತ ಈ ಸೈಡ್ ಬಂದೆ, ಬಟ್ ಇಲ್ಲೆಲ್ಲೂ ಕಾಣಿಸ್ತಲ್ಲ. ನಾಕಾಗಿರೋನು ಒಬ್ಬನೇ ಬಿದ್ದವನೇ. ಇವನ್ನ ಕ್ಲಿಯರ್ ತಗೊಂಡೆ. ಇವಾಗ ಇವನ್ನ ಹುಡ್ಕೊಂಡು ಬಂದೆ, ಇಲ್ಲೇ ಮುಂದೆ ಕಾಣಿಸ್ಕೊಂಡ, ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಇಲ್ಲಿ ನಾಕಾದ. ಅವ್ರ ಟೀಮೇಟ್ಸ್ಗಳಿಗೆ ಆಲ್ರೆಡಿ ರಿವ್ಯೂ ಕೊಟ್ಟೆ ಬಿಟ್ಟವಂಗ್ರು. ಇಲ್ಲಿ ಡೆತ್ ಬಾಕ್ಸ್ಗಳನ್ನ ಸ್ವಲ್ಪ ಲೂಟ್ ಮಾಡಿಕೊಂಡೆ, ಅದು ಇದು ಲೂಟ್ಗಳು ಸಿಕ್ತು. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಅವನ್ನ ಕ್ಲಿಯರ್ ತಗೊಳ್ಳೋಣ. ಅದು ಯಾವ ಗ್ಯಾಪಲ್ಲಿ ಹೋಗ್ಬಿಟ್ಟು ರಿವ್ಯೂ ಕೊಟ್ಟ ಅಂತ ಗೊತ್ತಿಲ್ಲ. ಇವನೊಬ್ಬನೇ ಬಂದವನೇ. ಇವನೇ ಯಾವಾಗ ನನಗೆ ಡ್ಯಾಮೇಜ್ ಕೊಟ್ಟಿದ್ದು ಅನ್ಸುತ್ತೆ. ಇವನು ಯಾರೋ ಗೊತ್ತಿಲ್ಲ, ಸಿಗಾಕೊಂಡ ಹೊಡೆದೆ. ಆ್ಯಂಡ್ ಇಲ್ಲೊಬ್ಬ ಎನಿಮಿ ಓಡೋಗ್ತವನೆ, ಬಾಮೈದ ನಾನು ಹಿಂದೆ ದಿಂಕಡ ಹಿಂದೆ ನೋಡೋ. ಇವನಿಗೆ ಅಂತೂ ಓಪೆ ಬಿತ್ತು ಗೈಸ್ ಇಲ್ಲಿ ಹೆಡ್ ಶಾಟ್ ಮಾತ್ರ. ಆ್ಯಂಡ್ ಇವನ್ನ ಕ್ಲಿಯರ್ ತಗೊಂಡೆ. ಅಲ್ಲಿಂದ ಹಾಗೆ ಮುಂದೆ ಬ್ರಿಡ್ಜ್ ಹತ್ರ ಬಂದೆ. ಇಲ್ಲಿ ಎನಿಮಿಗಳು ಫೈರ್ ಮಾಡ್ತಿದ್ರು. ಇಲ್ಲಿ ಒಬ್ಬರಲ್ಲ ಅಂತ ಇಬ್ಬರು ಎನಿಮಿಗಳು ಕ್ಯಾಂಪಿಂಗ್ ಮಾಡ್ಕೊಂಡ್ಬಿಟ್ಟು ಅವ್ರ ಮನೆ ಮೇಲ್ಗಡೆ. ಒಬ್ಬನಿಗಂತೂ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ಹೆಡ್ ಶಾಟ್ ತಗೊಂಡು ನಾಕಾದ. ಇನ್ನೊಬ್ಬ ಅವ್ನ ಟೀಮೇಟ್ ಕೆಳಗಡೆ ಬಂದ, ಅವನಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ. ಸೋನಿಯಾ ಕ್ಯಾರೆಕ್ಟರ್ ಆಕ್ಟಿವ್ ಆಯಿತು, ಬಾಡಿಲೇ ಹೋದ ಅನ್ಸುತ್ತೆ. ಇವಾಗ ಕೆಳಗಡೆ ಜಂಪ್ ಮಾಡ್ಕೊಂಡು ಇಬ್ಬರೂ ಕ್ಲಿಯರ್ ತಗೊಳ್ಳೋಣ. ಆ್ಯಂಡ್ ಒಂದು ಹೆಡ್ ಶಾಟ್ ಕಿಲ್ ಬಂತು, ಅವ್ನ ಪಕ್ಕ ಬಾಡಿ ಕಿಲ್ಲೇ ಬರುತ್ತೆ, ಯಾಕಂದರೆ ಹೊಡೆದಿದೆ ಬಾಡಿಗೆ. ಇಲ್ಲಿ ನಾಲ್ಕು ಹಾಕೊಂಡು ತೊಳ್ಕೊಂಡು ತೊಳ್ಕೊಂಡು ಹೋಗ್ತವನೆ ನಾಲ್ಕು ಹಾಕ್ಬಿಟ್ಟು. ಇವನ ಹತ್ರ ಅಂತ ಒಳ್ಳೆ ಲೂಟ್ ಇಲ್ಲ, ಇವನ ಹತ್ರ ಏನು ಲೂಟ್ ಐತೆ ನೋಡೋಣ. ಲೂಟ್ ಐತೆ ಹಾಕೊಂಡು ಮುಂದೆ ಹೋಗೋಣ. ಝೋನ್ ಸಿಂಕ್ ಆಗ್ತೈತೆ. ಅಲ್ಲಿ ಡಬ್ದ ಹತ್ರ ಯಾರು ರಿವ್ಯೂ ಮಾಡೋಕೆ ಬಂದಿರ್ತಾರೆ ಪಕ್ಕ, ಅವ್ರ ಹತ್ರ ಹೋಗ್ಬಿಟ್ಟು ಅವ್ರನ್ನ ಹೊಡೆದ್ಬಿಡೋಣ. ಆ್ಯಂಡ್ ಗೈಸ್, ನಿಮಗೇನಾದ್ರು ವೀಡಿಯೋ ಇಷ್ಟ ಆಗಿದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಲೈಕ್ ಡಿಸ್ಲೈಕ್ ಮಾಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ ಹೊಸ್ದಾಗಿ ಬಂದಿದ್ದರೆ ವೀಡಿಯೋ ಕೆಳಗಡೆ ಕಾಣಿಸಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ತಕ್ಷಣ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ಇಲ್ಲೊಬ್ಬ ನಿಮಗೆ ರಿವ್ಯೂ ಮಾಡಕ್ಕೆ ಬರ್ತಾವೆ ನಮ್ಮ ಟೀಮೇಟ್ಗಳಿಗೆ, ಇವನಿಗಂತೂ ಓಪೆ ಆಗಿಬಿತ್ತು ಗೈಸ್ ಇಲ್ಲಿ ಹೆಡ್ ಶಾಟ್ ಮಾತ್ರ. ಆ್ಯಂಡ್ ಅಲ್ಲಿಂದಾಗೆ ಮುಂದೆ ಝೋನ್ ಕಡೆ ಬಂದೆ. ಇಲ್ಲೊಬ್ಬ ಎನಿಮಿ ಕಾಣಿಸ್ಕೊಂಡು ಅವನಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಬಾಡಿಲಿ ಹೋಗ್ಬಿಟ್ಟ ಇವನು. ಯಾರೋ ಬಾಟ್ ಅನ್ಸುತ್ತೆ, ಸುಮ್ಮನೆ ಓಡೋಗ್ತವನೆ. ಆ್ಯಂಡ್ ಇವಾಗ ಇನ್ನು ಎಷ್ಟು ಜನ ಅಲೈವ್ ಇದ್ದಾರೆ ಅಂದರೆ ಇನ್ನು ಒಂಬತ್ತು ಜನ ಅಲೈವ್ ಇದ್ದಾರೆ. ನೋಡೋಣ ಎಷ್ಟು ಕಿಲ್ ಮಾಡೋಕ್ಕಾಗುತ್ತೆ ಅಂತ. ನಂದಾಗೈತೆ ಹದಿನಾರು ಕಿಲ್ಲು. ಇಲ್ಲೊಬ್ಬ ಎನಿಮಿ ಓಡೋಗ್ತಾನೆ, ಇವನಿಗೆ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಡ್ಯಾಮೇಜ್ ತಗೊಂಡು ಬಂಡೆ ಹತ್ರ ಬಂದು ನಿಂತ್ಕೊಂಡು ಕವರ್ ತಗೊಂಡವನೆ. ಎಮ್ ಟೆನ್ನಲ್ಲಿ ಮತ್ತೆ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ನನಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟ. ಯಾವ ಗನಲ್ಲಿ ಅಂದರೆ ಎಂ ಪಿ ಫೋರ್ಟಿಲಿ ಹೊಡಿತಾವನೆ, ಮತ್ತೆ ಒಳ್ಳೆ ಡ್ಯಾಮೇಜ್ ಕೊಟ್ಟೆ. ಇಲ್ಲಿ ಸೋನಿಯಾ ಕ್ಯಾರೆಕ್ಟರ್ ಆಕ್ಟಿವ್ ಆಯಿತು ಗುರು, ಸೋನಿಯಾ ಕ್ಯಾರೆಕ್ಟರ್ ಆಕ್ಟಿವ್ ಆಯಿತು ಅಂತ ಈ ಸೈಡ್ ಬಂದ ತಕ್ಷಣ ಫುಲ್ಲು ಡ್ಯಾಮೇಜ್ ಮಾಡಾಕ್ಬಿಟ್ಟ. ಆ್ಯಂಡ್ ಬೇಗ ಮೆಡಿಕಿಟ್ ಹಾಕೊಂಡು ಡೀಲ್ ಆಗೋಣ. ಇವನ್ನ ಕ್ಲಿಯರ್ ತಗೊಂಡು ಝೋನ್ ಕಡೆ ಹೋಗೋಣ. ಝೋನ್ ಹತ್ರ ಹೋದರೆ ಯಾರ ಎನಿಮಿಗಳು ಇರ್ತಾರೆ, ಇಲ್ಲ ಝೋನಿಂದ ಹೊರಗಡೆ ಯಾರು ಬರ್ತಾರೋ ಅಂತ ನೋಡಿದೆ, ಬಟ್ ಯಾರೂ ಕಾಣಿಸ್ತಲ್ಲ. ಇಲ್ಲಿ ಲೆವೆಲ್ ಫೋರ್ ವೆಸ್ಟ್ ಸಿಕ್ತು, ಒಳ್ಳೆ ಲೂಟ್ ಇಟ್ಕೊಂಡ್ಬಂದವನೇ ಮಾತ್ರ, ಅದಕ್ಕೆ ಅವನಿಗೆ ಡ್ಯಾಮೇಜ್ ಆಗಲಿಲ್ಲ. ಆ್ಯಂಡ್ ಇವಾಗ ರಶ್ ಮಾಡ್ಕೊಂಡು ಹೋಗ್ಬೇಕು ಈ ಸೈಡ್. ಇವಾಗ ಅಲ್ಲ ರಶ್ ಮಾಡ್ಕೊಂಡಲ್ಲ ಎನಿಮಿಗಳನ್ನ ಹುಡ್ಕೊಂಡು ಹೋಗ್ಬೇಕು. ಇಲ್ಲೇ ಮುಂದೆ ಒಬ್ಬ ಕಾಣಿಸ್ಕೊಂಡ ದೇವ್ರ ಥರ ಬಾಮೈದ ಬಾಮೈದ ಬಾವ ನೋಡೋ ಹಿಂದೆ ಇದ್ದಾನೆ, ಬರ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಜೀಪ್ ಹತ್ರ ಓಡೋಗ್ತವನೆ, ಲೂಟ್ ಮಾಡ್ತಾವನೋ ಏನು ಮಾಡ್ತಾವನೋ ಗೊತ್ತಿಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟವನೆ. ಇಲ್ಲಿ ಏಮೇ ಕನೆಕ್ಟ್ ಆಗ್ತಿಲ್ಲ. ಇಲ್ಲಿ ಒಳ್ಳೆ ಡ್ಯಾಮೇಜ್ ಕೊಟ್ಟು ಇವನು ಯಾರ ಹತ್ರನೂ ಫೈಟ್ ತಗೊಳ್ತಾನೆ ಗುರು. ಇಲ್ಲಿ ನಾ ಡೆತ್ ಬಾಕ್ಸ್ ಬಿದ್ದುಬಿಡ್ತಾನೆ, ಸತ್ತೇ ಹೋಗ್ಬಿಟ್ಟ. ಯಾರು ಹೊಡೆದ್ರು ಅಂತ ಗೊತ್ತಿಲ್ಲ, ನನಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಯಾರು ಹೊಡೆದ ಅಂತ ಗೊತ್ತಾಗ್ತಿಲ್ಲ ಗುರು, ಎಲ್ಲಿಂದ ಹೊಡಿತಾವ್ರೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲೇ ಮುಂದೆ ಹೊಡಿತಾವನೆ, ಅವನಿಗಂತೂ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ಓಪೆ ಆಗ್ಬಿತ್ತು ಗೈಸ್ ಇಲ್ಲಿ ಹೆಡ್ ಶಾಟ್ ಮಾತ್ರ. ಆ್ಯಂಡ್ ಇನ್ನೊಬ್ಬ ಟೀಮೇಟ್ ಕಾಣಿಸ್ಕೊಂಡು ಅವನಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಚಿಂದಿ ಆಗ್ಬಿತ್ತು ಮಾತ್ರ ಹೆಡ್ ಶಾಟು. ಒಬ್ಬನ್ನ ಕ್ಲಿಯರ್ ತಗೊಂಡೆ. ಬೇಗ ಮೆಡಿಕಿಟ್ ಹಾಕೊಂಡು ಡೀಲ್ ಆಗೋಣ. ಡೀಲ್ ಆಗೋದೇನು ಬೇಡ, ರಶ್ ಮಾಡ್ಕೊಂಡು ಹೋಗೋಣ. ಅಲ್ಲಿ ಇಬ್ಬರು ಎನಿಮಿಗಳಿದ್ರೆ ಫುಲ್ ಸ್ಕ್ವಾಡೇ ಇರೋ ಥರ ಕಾಣಿಸ್ತೈತೆ. ಇವಾಗ ರಶ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಇನ್ನೊಬ್ಬ ಕಾಣಿಸ್ಕೊಂಡು ಅವನಿಗೂ ಸ್ವಲ್ಪ ಡ್ಯಾಮೇಜ್ ಕೊಟ್ಟೆ, ಅವನಿಗೂ ಓಪೆ ಆಗಿಬಿತ್ತು ಮಾತ್ರ ಹೆಡ್ ಶಾಟು. ಈ ಮ್ಯಾಚ್ ಫುಲ್ಲು ಏಕೆಲ್ ಸಖತ್ತಾಗಿ ಬೀಳ್ತಾವೆ ಹೆಡ್ ಶಾಟ್ಗಳು ಮಾತ್ರ. ಒಂದು ಗ್ರೆನೇಡ್ ಟೈಪ್ ಪೀಸ್ ಹಾಕ್ಬಿಟ್ಟೆ ಹೊರಗಡೆ ಬರಲಿ ಅಂತ, ಹೊರಗಡೆ ಬಂದ.
ಮತ್ತೆ ಡ್ಯಾಮೇಜ್ ಕೊಟ್ಟೆ, ಚೇಂಜ್ ಆಗಿಬಿತ್ತು ಮಾತ್ರ head shot A K forty ಸೆವೆನಲ್ಲಿ. ಇಲ್ಲಿ ಮತ್ತೆ ಇನ್ನೊಬ್ಬ ಎನಿಮಿ ಓಡೋಗ್ತವನೆ. ಇಲ್ಲಿ ನನಗೆ ಯಾವ ಗನ್ನಲ್ಲಿ ಹೊಡಿತಾವ್ ಗುರು, ಗ್ರೋಸಲ್ಲಿ ಹೊಡಿತಾವನೆ. ಹಾಗೆ ಪ್ಯಾಕ್ ಮಾಡಿಕೊಂಡೆ, ಮೊದಲು ನಾಲ್ಕಾಗಿರೋನು ಹೋಗ್ಬಿಟ್ಟು ಕ್ಲಿಯರ್ ತೊಗೊಂಡ್ಬಿಡ್ತೀನಿ. ಆ್ಯಂಡ್ ಇವಾಗ ಒನ್ ವರ್ಸಸ್ ಒನ್ ಆಗೈತೆ. ಹೊರಗಡೆ ಬಂದ, ಇಲ್ಲಿ ಡ್ಯಾಮೇಜ್ ಕೊಟ್ಟೆ, ರಿಕಾಯಿಲ್ ಆಯಿತು. ಡ್ಯಾಮೇಜ್ ಕೊಡೋಕೆ ಹೋದೆ, ಫುಲ್ ರಿಕಾಯಿಲ್ ಆಯಿತು. ಎಮ್ ಟಿ ನಾನು ಒಳ್ಳೆ ಡ್ಯಾಮೇಜ್ ಕೊಟ್ಟು ನಾಕ್ ಮಾಡಿದೆ. ಇನ್ನೊಬ್ಬ ಒಂದು ಟೀಮೇಟ್ ಇಲ್ಲಿ ರಶ್ ಮಾಡ್ಕೊಂಡು ಬಂದ. ಈಗ ಅವನ್ನ ಹೊಡಿಬೇಕು. ಮಗ ನಿನ್ನ ಹೊಡಿತೀನಿ ತಡಿಯೋ, ವೇಟ್ ಮಾಡಿ. ಇವನ್ಯಾರೋ ಆಫ್ಲೈನ್ ಅನ್ಸುತ್ತೆ, ಹಂಗೆ ಫೈರ್ ಮಾಡ್ತಾವನೆ, ಡ್ಯಾಮೇಜ್ ಮೇಲೆ ಡ್ಯಾಮೇಜ್ ಕೊಡ್ತಾವನೆ. ಮಗ ತಗೊಳ್ಳೋ. ಇಲ್ಲಿ ಒಳ್ಳೆ ಡ್ಯಾಮೇಜ್ ಕೊಟ್ಟೆ, ಓಪೆ ಆಗಿಬಿತ್ತು ಗೈಸ್. ಇಲ್ಲಿ ಹೆಡ್ ಶಾಟ್ ಮಾತ್ರ, ಬಟ್ ನಾಕೇ ಆಗಲಿಲ್ಲ. ಮತ್ತೆ ಡ್ಯಾಮೇಜ್ ಕೊಟ್ಟೆ, ಬಾಡಿಲಿ ಹೋಗ್ಬಿಟ್ಟ. ಅಂತೂ ಇಂತೂ ಗೈಸ್ ಇಲ್ಲಿ ಫೈನಲಿ ಬುಯ ಆಯಿತು. ನಿಮಗೆ ಏನಾದ್ರು ವೀಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. And bye bye guys, next video ಸಿಗೋಣ. Thank you for watching, love you all. ಇದೇ ರೀತಿ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ.